ಈಗ ಪುಷ್ಪಾರ್ಚನೆ ನಡೀತಾ ಇದೆ. ಅರ್ಜುನನ ಅಮರ್ ರಹೇ, ಅಮರ್ ರಹೇ, ಅಮರ್ ರಹೇ. ರಮೇಶ್ ಅವರು. ರಮೇಶ್ ಅವರು ಬನ್ನಿ.
ಸರ್ ಬನ್ನಿ.
ಬನ್ನಿ ಸರ್, ಹಿಂದೆ ಬನ್ನಿ ಸರ್. ಅಮರ್ ರಹೇ, ಅಮರ್ ರಹೇ, ಅಮರ್ ರಹೇ, ಅಮರ್ ರಹೇ. ಕ್ಲೋಸ್ ಅಪ್ ಅಲ್ಲಿ ಇದೆ. ದಯಮಾಡಿ ಸಂತಾಪ ಬಂದು ಅಲ್ಲಿ ಸೈಡಲ್ಲಿ ಕ್ಲೀನಾಗಿ ಒಂದು ಬಾವುಟ ಹತ್ರ ಕ್ಯಾಂಡಲ್ನ ಇಡಿ, ಯಾರಿಗೂ ತೊಂದರೆ ಆಗ್ಬಾರ್ದು. ಹಾ? ಒಂದು ಮಹೇಶ್ ಮರಿ ಮಹೇಶ್ ಅವರಿಗೆ ಒಂದು ಶ್ರೀರಾಮ ಗೆಳೆಯರ ಬಳಗದಿಂದ ಒಂದು ಗೌರವ ಸಲ್ಲಿಕೆ.
ಅರ್ಜುನನನ್ನು ಪಳಗಿಸಿದ ಮಹೇಶ್ ಅವರಿಗೆ.
ಯಜಮಾನ್ ಮಗ.
ದಯಮಾಡಿ ಚಪ್ಪಾಳೆ ಹೊಡೆಯುವ ಮೂಲಕ ಅವ್ರಿಗೊಂದು ಗೌರವ ಸಲ್ಲಿಸಬೇಕು.
ಅರ್ಜುನನಿಗೆ, ಅರ್ಜುನನಿಗೆ, ವೀರ ಮರಣ ಹೊಂದಿದ ಅರ್ಜುನನಿಗೆ, ವೀರ ಮರಣ ಹೊಂದಿದ ಅರ್ಜುನನಿಗೆ.
ಧನ್ಯವಾದಗಳು ಮಹೇಶ್ ಸರ್ ಅವರಿಗೆ.
ಪ್ರತಿ ಬಾರಿ ಅಂಬಾರಿಯನ್ನು ಪೂಜೆ ಮಾಡುವಂತಹ ಆನೆಯನ್ನ ಕಾಲ್ನ ತೊಳೆದು ಆ ಕಾಲ್ನ ಹಾಗೆ ತಪ್ಕೋತಾ ಇದ್ದೆ ನಾನು. ತಪ್ಕೋತಾ ಇದ್ರೆ ನನ್ನ ಮನಸ್ಸಿಗೆ ಒಂದು ನಗೆ.
ಆದ್ರೆ ಅಂತ ತಾಯಿನ ದರ್ಶನ ಮಾಡೋದು ಬೇರೆ, ಕೋಟ್ಯಾಂತರ ಜನರಿಗೆ ದರ್ಶನ ಮಾಡಿದ ಪುಣ್ಯ ನಮ್ಮ ಆನೆಗಳಿಗೆ. ಪ್ರತಿ ವರ್ಷವೂ ಸಹ ಈ ದೇಶ ಅಲ್ಲ, ಪ್ರಪಂಚದ ಮೂಲೆ ಮೂಲೆಗೂ ಸಹ ತಾಯಿ ಚಾಮುಂಡೇಶ್ವರನ ತನ್ನ ಬೆನ್ನ ಮೇಲೆ ಎತ್ಕೊಂಡು ಎಷ್ಟೇ ತೂಕ ಇದ್ರೂ ಸಹ ಜಾನಿಗೆ ಆನೆ ದರ್ಶನ ಮಾಡಿಸಿದೆ. ಆ ಅದು ನಿಜವಾಗ್ಲೂ.
ಅಂಬಾರಿ ಬರುವಂತ ಆನೆಗಳಿಗೆ ಪೂಜೆ ಮಾಡ್ಕೊಂಡ್ ಬಂದಂತ ಪ್ರಹ್ಲಾದ್ರವರು ಈ ಬಗ್ಗೆ ಮಾತಾಡಿದರೆ ಅವ್ರಿಗೆ ಧನ್ಯವಾದಗಳು ತಿಳಿಸ್ತೀವಿ. ಈ ಕಾರ್ಯಕ್ರಮ ಉದ್ದೇಶಿಸಿ ಆನೆ ಮೇಲೆ ಅಪಾರ ಪ್ರೀತಿ ಹೊಂದಿರುವ ನಮ್ಮ ಸ್ನೇಹಿತರಾದ ಶ್ರೀಯುತ ಭಾಸ್ಕರ್ ಅವರು ಒಂದೆರಡು ಮಾತಾಡಬೇಕಾಗಿ ಕೇಳ್ಕೊತೀವಿ.
ಎಲ್ಲರಿಗೂ ನಮಸ್ಕಾರಗಳು. ನಾನು ಅರ್ಜುನ ಕಳೆದ ಹತ್ತು ಅನ್ನೋ ವರ್ಷದಿಂದ ನೋಡ್ಕೊಂಡ್ ಬಂದಿದ್ದೀನಿ. ಮುಂಚೆ ದೊಡ್ಡ ಮಾಸ್ತಿ ಮತ್ತೆ ವಸಂತ ಮಾಸ್ತಿ ಮತ್ತೆ ಮಹೇಶ್ ಅವ್ರು ನೋಡ್ಕೊತಾ ಇದ್ರು. ದೊಡ್ಡ ಮಾಸ್ತಿ ಅವ್ರು ನೋಡ್ಕೊಳ್ಳೋಕ್ಕಿಂತ ಮುಂಚೆ ಅರ್ಜುನ ತುಂಬಾ ಕೋಪಿಷ್ಟ ಆಗಿದ್ದ, ಮತ್ತೆ ಮುಂಗೋಪಿ ಆಗಿದ್ದ. ಮತ್ತೆ ಅರ್ಜುನ ಬಳ್ಳೆ ಕ್ಯಾಂಪಲ್ಲಿ ಇರ್ಬೇಕಾದ್ರೆ ಸುತ್ತಮುತ್ತ ಎಲ್ಲ ಜನರು, ಆದಿವಾಸಿಗಳು ಮತ್ತೆ ಬೇರೆ ಮಾವುತರು ಮತ್ತೆ ಬೇರೆ ಆನೆಗಳು ಅದನ್ನ ನೋಡಿ ಎದುರ್ತಾ ಇತ್ತು. ಅಷ್ಟು ಅವನು ಕೋಪಿಷ್ಟನಾಗಿದ್ದ. ಅದನ್ನ ಅವರು ಆ ದೊಡ್ಡ ಮಾಸ್ತಿ ಅವರು ಮನ್ಸಿಗೆ ತಗೊಂಡು, ಇಲ್ಲ ಇದನ್ನ ನಾವು ಒಂದ್ ಒಳ್ಳೆ ಅನ್ನ ಮಾಡ್ಬೇಕು ಅಂತ ಅನ್ಕೊಂಡು ಮನ್ಸು ಪಟ್ಟಿ ಆ ಒಳ್ಳೆ ಇದು ತುಂಬಾ ಮುಂಗೋಪಿದ್ದ ಅನ್ನ ಹಂತ ಹಂತವಾಗಿ ಅದು ಕೋಪನ ಕಮ್ಮಿ ಮಾಡ್ಕೊಂಡ್ ಬಂದು ಎರಡ್ ಸಾವಿರದ ಹನ್ನೆರಡು ಅಷ್ಟೊತ್ತಿಗೆ ಅದನ್ನ ಅಂಬಾರಿಯನ್ನಾಗಿ ಮಾಡಂಗೆ ತಯಾರಿ ಮಾಡಿದ್ರು. ಅದಾದಂಗೆ ಹನ್ನೆರಡು ಎರಡ್ ಸಾವಿರದ ಹನ್ನೆರಡರಲ್ಲಿ ದೇವ್ರ ಕೃಪೆಯಿಂದ ಮಹೇಶ್ ಅವ್ರಿಗೆ ಆನೆ ಕಾವಡಿಯಾಗಿ ನೇಮಕನ ಆಯ್ತು. ಅಲ್ಲಿಂದ ಮುಂದುವರೆದು ಎರಡ್ ಸಾವಿರದ ಹದಿನಾರಲ್ಲಿ ಆ ದೊಡ್ಡ ಮಾಸ್ತಿ ಅವರು ಕಾಲ ಕಾಲವಾದ ನಂತರ ಅವರ ಮಗನಾದ ಸಣ್ಣಪ್ಪ ಅವರಿಗೆ ಅಂಬಾರಿ ಹೊರುವ ಜವಾಬ್ದಾರಿ ಸಿಕ್ಕಿತ್ತು. ಆ ಅಂಬಾರಿ ಹೊರುವ ಜವಾಬ್ದಾರಿಯನ್ನು ಅವರು ಯಶಸ್ವಿಯಾಗಿ ಮುನ್ನಡೆಸಿ ಕಾರ್ಯಾಚರಣೆ ಯಶಸ್ವಿಗೊಳಿಸಿದ್ರು. ಅದಲ್ಲದೆ ಅವರು ಅಂಬಾರಿ ಆನೆ ಮಾಡುವಾಗ ಅವ್ರ ತಂದೆ ತೀರೋದಾಗ ಅವರೊಬ್ಬರೇ ಕಾಡಲ್ಲಿ ಅರ್ಜುನ ನೋಡ್ಕೊಂಡು ಮತ್ತೆ ಯಾವುದೇ ತರದ್ದು ಆ ಆ ಸಹಪಾಠಿಗಳಾದ ಪ್ರಶಾಂತ, ಭೀಮ, ಧನಂಜಯ ಇತರ ಆನೆಗಳನ್ನು ರಕ್ಷಿಸಿ ಕಾಡಾನೆ ದಾಳಿಯಿಂದ ಅವನು ಸಾವನ್ನಪ್ಪಿದ. ಅರ್ಜುನ ಎಲ್ಲರೂ ಅನ್ಕೋಬಹುದು ಕಾಡಾನೆಯಿಂದ ಈ ದಿಢೀರಂತ ಸಾವನ್ನಪ್ಪಿಟ್ಟ ಅಂತ. ಆದ್ರೆ ಅರ್ಜುನ ನಿರಂತರ ಒಂದು ಒಂದೂವರೆ ಗಂಟೆ ಕಾಲ ಕಾಡಾನೆ ಜೊತೆ ಎರಡು ಬಾರಿ ಎರಡು ಬಾರಿ ನಿರಂತರ ಕಾಲದಲ್ಲಿ ಹೋರಾಡಿ ಎರಡನೇ ಬಾರಿ ಅವನು ಸುಸ್ತಾಗಿ ಮತ್ತೆ ಅಲ್ಲಿಂದ ಸ್ವಾ ಆ ನೆಲೆಗಟ್ಟು ಸರಿಗಿಲ್ದಿರೋದ್ರಿಂದ ಮತ್ತೆ ಆ ಪರ್- ಆ ಪರಿಸ್ಥಿತಿ ಆ- ಆ, ಆ, ಕೈ ಮೀರೋದ್ರಿಂದ ಅರ್ಜುನ ಸಾವನ್ನಪ್ಪಬೇಕಾಗಿತ್ತು. ಆದ್ರಿಂದ ನಮ್ಗೆ ತುಂಬಾ ನಷ್ಟ ಆಗಿದೆ. ಮತ್ತೆ ಅರ್ಜುನನ ಅಂತಾನೆ ಇನ್ನೊಂದಾನೆ ನಮ್ಗೆ ಎಲ್ಲೂ ಸಿಗಲ್ಲ. ಯಾಕೆಂದ್ರೆ ನಾವು ನೋಡಿದ್ದೀವಿ ಅದರ ಗುಣ ಲಕ್ಷಣ, ಮೈಕಟ್ಟು ಮತ್ತೆ ನಡಿಗೆ. ಮತ್ತೆ ನೀವು ಇಲ್ಲಿ ತನಕ ನೋಡಿರ್ಬೋದು, ಬೇರೆ ಆನೆಗಳು ತೂಕ ಹಾಕಿದ ತಕ್ಷಣ ಕತ್ನ ಡೌನ್ ಮಾಡ್ಬಿಡುತ್ತೆ, ಕತ್ತಾಕಿಸ್ಬಿಡುತ್ತೆ. ಅರ್ಜುನಿಗೆ ಎಷ್ಟೇ ತೂಕ ಹಾಕಿದ್ರು ಅವ್ನು ಹೆಂಗ್ ನಿಂತ್ಕೋತದೆ ಹಂಗೆ ಹೋಗ್ತದ, ಮತ್ತೆ ಎದ್ದೆ ಎತ್ತಿ ನಡೀತಾ ಇದ್ದ. ಆದ್ರಿಂದ ನಮ್ಮ ಅರ್ಜುನ ಎಲ್ಲರೂ ಕರ್ನಾಟಕದ ಕಂದವಾಗಿ ಎಲ್ಲಾರ ಮನಸ್ಸಲ್ಲಿ ಉಳ್ಕೊಂಡ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಅರ್ಜುನ.
ಅಂತ ಅವ್ರ ಮಗ ನಾನು ಮಹೇಶ್ ಮತ್ತು ಸಣ್ಣಪ್ಪ. ಆ, ಇದು ಅರ್ಜುನ ಆನೆ ಮಹೋತ್ತರಾಗಿದ್ದು ಚೆನ್ನಾಗಿ ನಮ್ಮ ತಂದೆ ಅದನ್ನ ಸಾಕಿ ಸಲಹೆ ಒಂದು ಹೆಸರು ಮಾಡಿದ್ರು. ಅಂಬರಿಗೆ ಕಾರ್ಯ ಕೆಟ್ಟನ ಒಳ್ಳೆತನ ಆನೆ ಹಂಗೆ ಮಾಡಿ ಒಂದು ಕಾರ್ಯಾಚರಣೆ ಮಾಡಿ ಒಂದು ಅಂಬರಿನೂ ಮಾಡಿಕೊಡೋಕ್ಕೆ ಅವಕಾಶ ಕೊಟ್ಟಿದ್ರು ತಂದೆ. ಅಷ್ಟು ಚೆನ್ನಾಗಿ ನೋಡ್ಕೊಂಡು ಬಂದ ಆನೆ ಇದ್ದಕ್ಕಿದ್ದಾಗೆ ಕಣ್ ಕಣ್ತಪ್ಪೈತಿ ಕಾಡ ಆನೆಯಿಂದ ಅರ್ಜುನ ಸಾವ ಸಾವನ್ನಪ್ಪಿದ. ಅವನ ಆತ್ಮಗೆ ಶಾಂತಿ ಸಿಕ್ಕಲಿ ಎಷ್ಟು ಹೇಳ್ಕೊತಾರೆ.
ಎಲ್ಲರಿಗೂ ನಮಸ್ಕಾರ. ಈ ದಿವಸ ನಮ್ಮ ಉಸಿರು ಇರೋ ತನಕ ಮರೆದೇ ಇರುವಂತಹ ದಿವಸ. ನಮ್ಮ ಅರ್ಜುನ ಸತ್ತು ಈ ದಿನಕ್ಕೆ ಒಂದು ವರ್ಷ ಆಗಿದೆ. ನಾನು ಅರ್ಜುನ ಆನೆಗಿಂತ ಮುಂಚಿತವಾಗಿ ಬಲರಾಮ ಅಂಬಾರಿ ಹೊರ್ತಾ ಇದ್ದ. ಆವಾಗಲೂ ಸಹ ಸುಮಾರು ಇಪ್ಪತ್ತೇಳು ವರ್ಷಗಳಿಂದ ಆನೆಗಳನ್ನ ಪೂಜೆ ಮಾಡ್ತಾ ಇದ್ದೇನೆ. ಆನೆಗಳನ್ನ ಪೂಜೆ ಮಾಡಿ ಅದರಲ್ಲೂ ಆನೆಗಳು ಬಂದಾಗ ಆನೆಗಳನ್ನ ಕಾಲನ್ನ ತೊಳೆದು ಆ ಕಾಲನ್ನ ಹಾಗೆ ತಬ್ಕೋತಾ ಇದ್ದೆ ನಾನು. ತಬ್ಕೋತಾ ಇದ್ರೆ ನನ್ನ ಮನಸ್ಸಲ್ಲಿ ಒಂದು ಮಗು ತಬ್ಕೊಂಡ ಹಾಗೆ ಅಷ್ಟು ಖುಷಿ ಕೊಡ್ತಾ ಇತ್ತು. ಯಾವುದೇ ವಿಧಕ್ಕೂ ಸಹ ಒಂದು ಚೂರು ನಮಗೆ ಅಲ್ಲಿ ಹೆದರಿಸದಾಗೆ ಮಾಡೋದಾಗ್ಲಿ ಮಾಡ್ತಿರ್ಲಿಲ್ಲ ಅಂತ ಮುದ್ದಾದ ಆನೆ ನಮ್ಮ ಅರ್ಜುನ. ಎಲ್ಲರೂ ಹೇಳ್ತಾರೆ ಆನೆಗಳ ಹತ್ರ ಹೋದ್ರೆ ಏನೋ ಹೆದರಿಕೆ, ಕಾಡಲ್ಲಿ ಆನೆಗಳ ಕಾಡಿನಲ್ಲಿ ಆನೆ ಅವರು ಸಾಯಿಸ್ತು ಇವ್ರು ಸಾಯಿಸ್ತು ಅಂತ ಹೇಳ್ತಾರೆ. ಆದ್ರೆ ನಮ್ಮ ಅರ್ಜುನ ಆನೆ ಅವನು ಸಾಯಕ್ಕಿಂತ ಮುಂಚೆ ಹತ್ತು ಜನ ಅರಣ್ಯ ಇಲಾಖೆಯವರ ಜೀವ ಉಳಿಸಿದೆ. ಹತ್ತು ಜನ ಅರಣ್ಯ ಇಲಾಖೆಯವರ ಜೀವ ಉಳಿಸಿದೆ. ಆ ಆನೆ ನಿಜವಾಗಿಯೂ ನಾವು ಆ ಸಾಯಿಸಿದ ಹೊರತು ನಮ್ಮ ಮನಸ್ಸಿಗೆ ನಾವು ಸಾಯೋದಕ್ಕೂ ಸಹ ನಮ್ಮ ಮನಸ್ಸಿಂದ ಆನೆ ಹೋಗೋದಿಲ್ಲ. ಅದಾಗಿ ವಿಶೇಷ ಏನಪ್ಪಾ ಅಂತಂದ್ರೆ.
ಇಷ್ಟು ಇಪ್ಪತ್ತೇಳು ವರ್ಷಗಳ ಕಾಲ ಚಿನ್ನ ಅಂಬಾರಿ ಬರುವಂತ ಆನೆಗಳಿಗೆ ಪೂಜೆ ಮಾಡ್ಕೊ ಬಂದಂತ ಪ್ರಹ್ಲಾದ್ ರಾವ್ ಅವರು ಈ ಬಗ್ಗೆ ಮಾತಾಡಿದ್ದಾರೆ. ಅವ್ರಿಗೆ ಧನ್ಯವಾದಗಳು ತಿಳಿಸ್ತೀವಿ.